ಇಲ್ಲಿ ಬರೀ ಬಾವುಟ ಹಾರಿಸ್ತಾ, ಇಲ್ಲಿ ಬರೀ ಗಾಳಿಪಟ ಹಾರಿಸ್ತಾ ಇದ್ದೀರಿ. ಅಲ್ಲಿ ನಲವತ್ತು ಸೈನಿಕರು ಸತ್ತಿದ್ದು ಸುಳ್ಳು, ಅದ್ರಲ್ಲಿ ಒಂದು ಇನ್ವೆಸ್ಟಿಗೇಷನ್ ಮಾಡಕ್ಕಾಗಿಲ್ಲ.
ಇರಿ, ಗಡಿಬಿಡಿ ಮಾಡೋದು ಬೇಡ. ಮುಗಿಸ್ಲಿ ಅವನು.
ಆ ನಲವತ್ತು ಸೈನಿಕರ ಸಾವಿಗೆ ಕಾರಣ ಯಾರು ಅನ್ನೋ ಇನ್ವೆಸ್ಟಿಗೇಷನ್ ಅನ್ನೇ ಮುಚ್ಚಾಕಿದ್ದಾರೆ.
ಅವ್ನು ಖರ್ಗೆದ ಓದ್ಲಾ? ಅದ್.
ಐದು ವರ್ಷ ಆಯ್ತು, ಐದು ವರ್ಷ ನಲವತ್ತು ಸೈನಿಕರ ಸಾವಿಗೆ ಒಬ್ಬ ಕಾರಣಕರ್ತರನ್ನ ಹುಡ್ಕಕ್ಕಾಗಿಲ್ಲ. ಯಾರು ಕಾರಣ ನಲವತ್ತು ಸೈನಿಕರಿಗೆ? ಇವತ್ತು ಇಲ್ಲಿ ಬರೀ ಡಾಕ್ಟರ್ಡ್ ವಿಡಿಯೋಗಳು ಅವು ಇವುಗಳನ್ನ ಇಟ್ಕೊಂಡು ಮಾತಾಡ್ತಾರೆ. ಇನ್ನು ಐದು ವರ್ಷ ಆಗಿದೆ, ಐದು ವರ್ಷ ಆದ್ರೂ.
ಐದು ವರ್ಷ ಆ ಇದು ಅವಧಿ ಮುಗಿದು ಏನ್ ಮಾಡಿದ್ದೀರಿ ನೀವು? ಏನ್ ಮಾಡಿದ್ದೀರಿ? ಸುಮ್ಮ ಮಾತಾಡ್ತಾರೆ.
ಈಗ
ಅಯೋಗ್ಯ ಅಯೋಗ್ಯ ಸರ್ಕಾರನ ಮತ್ತೆ ನಿಮ್ದು. ಸುಮ್ಮಕಂದ್ರೆ ಐದು ವರ್ಷ ಆಯ್ತು ನಿಮ್ಮ ಹಣೆ ಬರಕೇನು ಏನು ಕಂಡಿಡ್ಲಾರ್ದವ್ರು ಅದ್ರ ಬಗ್ಗೆ ನಮ್ಮ ಬಗ್ಗೆ ಮಾತಾಡ್ತೀರಿ ನೀವ್.
ಆಯ್ತು ಮಂತ್ರಿಗಳೇ.
ಇವತ್ತು ಅದಕ್ಕೆ ಇದನ್ನೆಲ್ಲ ರಾಜಕಾರಣ ಬಿಟ್ರೆ ಬದ್ಲಿ ಏನು ಗೊತ್ತಿಲ್ಲ ನಿಮ್ಗೆ, ಈ ದೇಶದ ಅಭಿವೃದ್ಧಿ ಗೊತ್ತಿಲ್ಲ. ಕುಂದರಿ ಸಾಕು, ನೋಡಿದ್ದೀವಿ.
ಏ ಅಲ್ಲಿ ಮಾತಾ ಒಂದ್ ಸೆಕೆಂಡ್ ಶೂನ್ಯ ಒಂದ್ ಕೂತ್ಕೊಳ್ಳಿ. ಆಯ್ತು, ಎಲ್ಲರಿಗೂ ಕೊಡ್ತೇನೆ ಮಾತಾಡ್ಲಿಕ್ಕೆ, ಎಲ್ಲರಿಗೂ ಕೊಡ್ತೇನೆ. ರಾತ್ರಿ ಬೆಳಿಗ್ಗೆ ತನಕ ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ ಬೆ- ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಇವತ್ತು ನಾಳೆ ಬೆಳಿಗ್ಗೆ ತನಕ ಆದ್ರೂ ನಿಮ್ಗೆಲ್ಲರಿಗೂ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ತೇನೆ.